ಹಲೋ ಫ್ರೆಂಡ್ಸ್, ಇವತ್ತು ಒಂದು ಹೊಸ ಥರದ್ದು Chicken Roast ಮಾಡೋಣ. ಹೊಸ ಮೆಥಡಲ್ಲಿ ಮಾಡೋದನ್ನು ತೋರಿಸ್ತೀನಿ, ತುಂಬಾ ಚೆನ್ನಾಗಿರತ್ತೆ. ಇದಕ್ಕೆ ನಾನು ಅದಕ್ಕೆ ಒಂದು 3 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ನಾವು ಪೌಡ್ರು ಮಾಡ್ಕೋಬೇಕು ಎಲ್ಲ ಐಟಮ್ಸನ್ನು. ಹಾಗಾಗಿ ಮೊದಲಿಗೆ ನಾನು ಒಂದು 3 ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಳ್ತಾ ಇರೋಣ. ಅದ್ರ ಜೊತೆಗೆ ನಾನು 1 ಸ್ಪೂನು ಜೀರಿಗೆ ಹಾಕ್ಕೊಳ್ತೀನಿ. ಒಂದು 1/4 ಚಮಚದಷ್ಟು ಮೆಣಸು, ಅಂದರೆ ಒಂದು 5-6 ಕಾಳಾದರೂ ಸಾಕು. ತುಂಬ ಮೆಣಸು ಬೇಕಾಗಲ್ಲ, ಇಲ್ಲ ಖಾರ ಖಾರ ಥರ ಆಗುತ್ತೆ. ಸ್ಪೈಸಿಯಾಗಿ ತಿನ್ನುವಂಥವ್ರು ಒಂದು 1/4 ಚಮಚ ಪೂರ್ತಿ ಹಾಕ್ಕೊಳ್ಳಿ, ಒಂದು 15ರಿಂದ 20 ಮೆಣಸು ಕಾಳು ಬೀಳೋಂಗೆ. ಹಾಗೆ ಒಂದೆರಡು ಏಲಕ್ಕಿ ಚಕ್ಕೆ, ಹಾಗೆ ಒಂದೆರಡು ಮೂರು ಲವಂಗ ಇಷ್ಟು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಆಯಿಲೇನು ಹಾಕೋದು ಬೇಡ, ಹಾಗೆ ಹುರ್ಕೊಂಡ್ರೆ ಸಾಕು. ಡ್ರೈ ಆಗಿಯೇ ಪೌಡ್ರು ಮಾಡ್ಕೊಳ್ಬೇಕು. ಒಂದು 10ರಿಂದ 12 ನಾನು ಬಾದಾಮಿ ಹಾಕ್ಕೊಂಡು, ಸಾರಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಇದು ದಪ್ಪ ಇದೆ, ಬೇಕಾದರೆ ಒಂದು 15 ಪೀಸ್ ಅಷ್ಟೇ ಗೋಡಂಬಿ ಹಾಕ್ಕೊಳ್ಳಿ. ಒಂದೆರಡು ಕಡ್ಡಿ ಕರಿಬೇವು, ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಪುಡಿಗೆ ಒಂದು 4 ಕಡ್ಡಿಯಷ್ಟೇ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲನೂ ಸ್ವಲ್ಪ ನಿಧಾನವಾಗಿ ಮೀಡಿಯಮ್ ಉರಿಲಿ ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಕಪ್ಪಾಗೋದು ಬೇಡ. ಹಾಗೆ ಒಂದು ಇಡೀ ಒಂದು 15ರಿಂದ 20 ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಒಂದು 2-3 ನಿಮಿಷ ನೀವು ಮೀಡಿಯಮ್ ಉರಿಲಿ ಹುರ್ಕೊಳ್ತಾ ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ. ಹಾಗೆ ಸ್ಟವ್ ಆಫ್ ಮಾಡಿ ಸ್ವಲ್ಪ ಬಾಣಲಿಲಿ ಬಿಸಿಗೆನೆ ನಿಮಗೆ ಚೆನ್ನಾಗಿ ರೋಸ್ಟ್ ಆಗುತ್ತೆ ಮೆಣಸಿನ್ಕಾಯಿ ಎಲ್ಲ. ಈಗ ಅದು ಈ ಕಡೆ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಾನು ಚಿಕನ್ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 5ರಿಂದ ಒಂದು 6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಆಯಿಲು ನಿಮ್ಗೆ ಹೆಂಗೆ ಬೇಕೋ ಹಾಗೆ ಹಾಕ್ಕೋಬೋದು, ತುಂಬಾ ಹಾಕಬೇಕು ಅಂತಲೂ ಇಲ್ಲ, ಕಡಿಮೆ ಹಾಕಬೇಕು ಅಂತಲೂ ಇಲ್ಲ. ಮೀಡಿಯಮಾಗಿ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಆಯಿಲ್ ಹಾಕ್ಕೊಳ್ಳಿ. ಯಾಕೆಂದರೆ ಈಗೆಲ್ಲ ಕೆಲವರೆಲ್ಲ ಆಯಿಲೆಲ್ಲ ತುಂಬ ಕಡಿಮೆ ಉಪಯೋಗಿಸ್ತಾರಲ್ಲ, ಹಾಗಾಗಿ ನಾನು ಹೇಳ್ತಾ ಇರೋದು. ಇಲ್ಲಾಂದರೆ ಒಂದು 4ರಿಂದ 5 ಸ್ಪೂನು ಆಯಿಲ್ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಒಂದು ಈರುಳ್ಳಿ ಉದ್ದುದ್ದಕ್ಕೆ ಹಚ್ಕೊಂಡಿರೋವಂಥ ಈರುಳ್ಳಿ, ದಪ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ತಿರುಗಿಸ್ಕೊಳ್ಳೋಣ, ಈರುಳ್ಳಿ ಸ್ವಲ್ಪ ಮೆತ್ತಗಾಗೋಂಗೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ನಾವು ಡ್ರೈ ಪೌಡ್ರು ಮಾಡಿ ಹಾಕ್ತಿರೋದ್ರಿಂದ ನಾವು ರುಬ್ಬೋದಿಲ್ವಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೇ ಒಳ್ಳೆಯದು. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಮೆತ್ತಗೆ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ.
ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡಿಕೊಂಡೆ, ಈಗ ಫ್ರೆಶ್ಶಾಗಿ ಮಾಡಿಕೊಂಡೆ ಹಾಕ್ತಾಯಿದ್ದೀನಿ. ಆದಷ್ಟು ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಮನೇಲೇ ಸ್ವಲ್ಪ ಮಾಡಿ ಇಟ್ಕೊಂಡಿದ್ರೆ ಒಂದು 15 ದಿವಸದ ತನಕ ನಾವೆಲ್ಲ ಥರ ತಿಂಡಿಗೂ ಬಳಸ್ಕೋಬಹುದು. ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಈಗ ನಾನು ಅದಕ್ಕೆ ಚಿಕನ್ ಹಾಕ್ತಿದ್ದೀನಿ. ಚಿಕನು ಸ್ವಲ್ಪ ಚೆನ್ನಾಗಿರೋ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚಿಕನ್ನ ತಿರುಗಿಸ್ಕೋಬೇಕು. ಇಲ್ಲಿ ಉಪ್ಪು ಹಾಕಿದ್ದು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋದಲ್ಲಿ, ಹಾಗಾಗಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕಿ ತಿರುಗಿಸ್ತಾ ಇದ್ದರೆ ಅದೊಂದು 10ರಿಂದ 15 ನಿಮಿಷ ಚಿಕನ್ ಚೆನ್ನಾಗೆ ಫ್ರೈ ಆಗಬೇಕು. ಅದರಲ್ಲಿ ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಟು, ಯಾಕೆಂದರೆ ನಾವು ಉಪ್ಪು ಹಾಕಿದ ತಕ್ಷಣ ಜಾಸ್ತಿ ನೀರಿನ ಅಂಶ ಬಿಡುತ್ತಲ್ವ, ಅದೆಲ್ಲ ಡ್ರೈ ಆಗಂಗೆ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ನಾವು ಚಿಕನ್ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಹೀಲಿ ತೊಳೆನ ಸಪ್ರೇಟ್ ತೆಗೆದಿಟ್ಟಿದ್ದೆ ಫಸ್ಟು, ಯಾಕೆಂದರೆ ರೋಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ. ಲಾಸ್ಟಲ್ಲಿ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ತೊಳೆ ಅಂಥದ್ದೆಲ್ಲ ಫಸ್ಟೇ ಹಾಕ್ಬಿಟ್ಟು ತಿರುಗ್ಸೋಕೆ ಹೋದರೆ ನಾವು ಆ ಡ್ರೈ ಪಲ್ಯ ಇದು ಮಾಡ್ಕೊಳ್ಳುವಾಗ, ಡ್ರೈ ರೋಸ್ಟ್ ಮಾಡ್ಕೊಳ್ಳುವಾಗ ಇವೆಲ್ಲ ಸ್ವಲ್ಪ ತಕ್ಷಣ ಬೇಗ ಹಾಕಬಾರ್ದು, ಲಾಸ್ಟ್ ಮೂಮೆಂಟಲ್ಲಿ ಹಾಕಿದ್ರೆ ಸಾಕು. ಇದಕ್ಕೆ ನಾನು ಒಂದೆರಡು ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸಣ್ಣಕ್ಕೆ ಹೆಚ್ಚಿ ಬೇಕಾದ್ರೂ ನೀವು ಒಗ್ಗರಣೆಯಲ್ಲೇ ಈರುಳ್ಳಿ ಜೊತೆ ಹಾಕ್ಕೋಬೋದು. ನಾನು ಸ್ವಲ್ಪ ಗೊಜ್ಜು ಥರ ಜಾಸ್ತಿ ಇರಲಿ ಅನ್ನೋ ಉದ್ದೇಶಕ್ಕೆ ಟೊಮೊಟೊನ ರುಬ್ಬಿ ಹಾಕ್ತಾಯಿದ್ದೀನಿ. ನೀವು ತುಂಬ ಡ್ರೈ ಥರನೇ ಇರಲಿ ಅನ್ನೋದಾದರೆ ಟೊಮೊಟೊ ಹೆಚ್ಚಿ ಸಣ್ಣಗೆ ಹೆಚ್ಚಾಕಿ, ತೊಂದರೆ ಇಲ್ಲ. ಅದು ಕೂಡ ಅದ್ರ ಜೊತೆ ಚೆನ್ನಾಗಿ ರೋಸ್ಟ್ ಆಗಬೇಕು. ಎಲ್ಲ ಹಸಿ ವಾಸನೆ ಹೋಗೋ ಥರ ನಾವು ಹುರಿತಾ ಇರಬೇಕು. ಅದಕ್ಕೆ ಹೇಳಿದೆ, ಸಾಮಾನ್ಯವಾಗಿ ಮಟನ್ನು ಚಿಕನ್ ಅಂಥವೆಲ್ಲ ನಾವು ಚೆನ್ನಾಗಿ ರೋಸ್ಟ್ ಮಾಡಿದಷ್ಟು ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಳ್ಳೆ ಘಮ ಬರುತ್ತೆ, ಟೇಸ್ಟ್ ಇರುತ್ತೆ, ತಿನ್ನೋಕ್ಕೆ ಎಲ್ತ್ಗೂ ಒಳ್ಳೇದಿರುತ್ತೆ. ಹಾಗಾಗಿ ನಾವು ಇದನ್ನು ನಾನ್ ವೆಜ್ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಫಸ್ಟು. ಈಗ ಅದಕ್ಕೆ ನಾನು ಹುರ್ಕೊಂಡಿದ್ನಲ್ಲ ಅದನ್ನು ಪೌಡ್ರು ಮಾಡಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದನ್ನು ಡ್ರೈ ಪೌಡ್ರೇ ಮಾಡ್ಕೋಬೇಕು, ನೀರು ಹಾಕಿ ರುಬ್ಬೋದು ಬೇಕಿಲ್ಲ. ನೀರು ಹಾಕಿ ರುಬ್ಬಿದ್ರೆ ನಿಮಗೆ ಗ್ರೇವಿ ಆಗಿಬಿಡುತ್ತೆ. ನಾವಿಲ್ಲಿ ಗ್ರೇವಿ ಮಾಡ್ತಾಯಿಲ್ಲ, ಸ್ವಲ್ಪ ಡ್ರೈ ಥರನೇ ಮಾಡ್ಕೊತಿದ್ವಿ. ಅಂದರೆ ಸೈಡಲ್ಲಿ ಆಗೋಂಗೆ. ನೀವು ಇದಕ್ಕೆ ಒಂದು ತಿಳಿಸಾರು, ರಸಮ್ಮು ಅಂಥವೆಲ್ಲ ಮಾಡಿಕೊಂಡಾಗ ಈ ಥರ ಮಾಡಿಕೊಂಡು ನೀವು ಸೈಡು ನೆಂಚ್ಕೊಳ್ಳೋದಕ್ಕೆ ಇಟ್ಕೋಬೋದು ಸೈಡ್ ಡಿಶ್ ಆಗಿ. ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಸಾಂಬಾರು, ರೋಸ್ಟು ಅದು ಇದು ಅನ್ನೋದಕ್ಕಿಂತ ಒಂದು ತಿಳಿಸಾರು ಅಂಥದ್ರ ಜೊತೆಗೆ ಇವೆಲ್ಲ ನಮಗೆ ಚೆನ್ನಾಗಿರುತ್ತೆ. ನಿಮಗೆ ಇದು ಪೌಡ್ರು ತುಂಬ ಬೇಕು ಅಂದರೆ ಹಾಕ್ಕೊಳ್ಳಿ, ಗ್ರೇವಿ ಜಾಸ್ತಿ ಇರಲಿ ಅಂತ ಅಂದರೆ. ಸ್ವಲ್ಪ ಡ್ರೈ ಆಗಿ ಇರಲಿ ಅಂದರೆ ಪೌಡ್ರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂಚೂರು ಉಳಿದ್ರು ನೆಕ್ಸ್ಟ್ ಟೈಮ್ಗೆ ಆಗುತ್ತೆ. ನಾವಿಲ್ಲಿ 1.5 kg ಚಿಕನ್ಗೆ ಆಗೋಷ್ಟೇ ಮೆಥಡಲ್ಲಿ ಹಾಕಿರೋದು.
1.5 kg ಚಿಕನ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದನ್ನ ಕರೆಕ್ಟ್ ಮೆಜರ್ಮೆಂಟಲ್ಲೇ ತೋರಿಸಿದ್ದೀವಿ. ಹಾಗಾಗಿ ನೀವು ಅಷ್ಟು ಪೌಡ್ರನ್ನು ಯೂಸ್ ಮಾಡ್ಕೋಬೋದು. ಈಗ ಮೇಲ್ಗಡೆ ಸ್ವಲ್ಪ ಒಂದೆರಡು ಕಡ್ಡಿ ಕರಿಬೇವನ್ನ ಹಸಿ ಇದ್ದಾಗೇ ಹಾಕ್ತಿದ್ದೀನಿ. ನೋಡಿ, ಡ್ರೈ ಥರನೇ ಆಗಿದೆ. ಯಾಕೆಂದರೆ ನಿಮಗೆ ನೀರಿನ ಅಂಶ ಬಿಡುವಾಗಲೇ ಉಪ್ಪು ಹಾಕಿರ್ತೀವಿ, ಚಿಕನ್ಗೆ ಚೆನ್ನಾಗಿ ಬೆಂದಿರುತ್ತಲ್ಲ. ಈಗ ನಾವು ಪೌಡ್ರ್ ಹಾಕಿದಾಗ ತುಂಬ ಹೊತ್ತು ಬೇಯಿಸಬೇಕಾಗಿಲ್ಲ, ಆದ್ರೂ ಸ್ವಲ್ಪ ಮಸಾಲೆ ಖಾರ ಹಿಡಿಯೋದಕ್ಕೋಸ್ಕರ ನಾವು ಒಂದು ಸ್ವಲ್ಪ ನೀರು ಚುಮ್ಕಿಸಿ ಬೇಯಕ್ಕೆ ಇಟ್ಕೋಬೇಕು. ನಾನು ಜಾರದ್ದು ಪೌಡ್ರು ಮಾಡ್ಕೊಂಡಿದ್ನಲ್ಲ, ಅದೇ ಜಾರಲ್ಲಿರೋ ನೀರೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಒಂದು ಕಾಲು ಗ್ಲಾಸಷ್ಟು, ತುಂಬ ಬೇಡ. ಇಲ್ಲ ನಿಮಗೆ ಚಿಕನ್ ಚೆನ್ನಾಗಿ ಬೇಯಬೇಕು ಅಂದಾಗ ಒಂದು ಅರ್ಧ ಗ್ಲಾಸಷ್ಟೇ ನೀರು ಹಾಕ್ಕೊಳ್ಳಿ. ಏನಾಗುತ್ತೆ ಅಂದರೆ ಚಿಕನ್ ಬೇಯೋಕ್ಕೆ ಒಂದು ಸ್ವಲ್ಪ ನೀರಿನ ಅಂಶ ಬೇಕಲ್ವ, ಆಮೇಲೆ ಅದು ಡ್ರೈ ಆಗಿಬಿಡತ್ತೆ. ಆಗಾಗ ಆಗಾಗ ತಿರುಗಿಸ್ಕೊಳ್ತಾ ಇರಬೇಕು. ಸ್ವಲ್ಪ ಮುಚ್ಚಿಟ್ಟು ಉರಿ ಕಮ್ಮಿಲಿ ಇಟ್ಕೊಂಡು ಮತ್ತೆ ಬಿಟ್ಟು ಬಿಟ್ಟು ನಾವು ಅದನ್ನ ಮಗ್ಚಾಕ್ತಾ ಇರಬೇಕು. ಆವಾಗ ಬೇಯ್ಕೊಳ್ಳುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಕೊಳ್ಳಿ. ಫ್ರೆಂಡ್ಸ್, ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಒಂದ್ಸಲಿ ಮಾಡಿ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಅನಿಸಿಕೆ ಏನು ಅನಿಸುತ್ತೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಕೊಡೋದನ್ನ ಮರಿಬೇಡಿ. Thank you.